ದೇಶದ ಜನ ಬದಲಾವಣೆ ಬಯಸಿದ್ದಾರೆ ಕಾಂಗ್ರೆಸ್ ನಾಯಕರ ಅಭಿಮತ ಹರಿಯಾಣದಲ್ಲಿ ಕೈ ಧೂಳಿಪಟ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜೇಂದ್ರ ಟಾಂಗ್ ಕೋರ್ಟ್ ಕಟಕಡೆಯಲ್ಲಿ ದಾಸನ ಬೇಲ್ ಭವಿಷ್ಯ ಇಂದು ನಾಗೇಶ್ ವಾದಕ್ಕೆ ಎಸ್ಪಿಪಿ ಕೌಂಟರ್ ಅಟ್ಯಾಕ್ ಲಿಪ್ಸ್ಟಿಕ್ ರಾಣಿಗೆ ಜಾಮೀನಿನದ್ದೇ ಟೆನ್ಷನ್ ಕಾಂಗ್ರೆಸ್ನಲ್ಲಿ ಜಾತಿ ಜನಗಣತಿ ಕಿಚ್ಚು ಸಿಎಂ ನಿವಾಸ ನಿವಾಸದಲ್ಲಿ ಗರಿ ಗೆದರಿದ ಚಟುವಟಿಕೆ ಪರಮೇಶ್ವರ್ ಪ್ರಿಯಾಂಕ್ ಖರ್ಗೆ ಜೊತೆ ಸಿದ್ದರಾಮಯ್ಯ ಚರ್ಚೆ ದೇಶದ ಜನ ಬದಲಾವಣೆ ಬಯಸಿದ್ದಾರೆ ಕಾಂಗ್ರೆಸ್ ನಾಯಕರ ಅಭಿಮತ ಹರಿಯಾಣದಲ್ಲಿ ಕೈ ಧೂಳಿಪಟ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜೇಂದ್ರ ಟಾಂಗ್ ಕೋರ್ಟ್ ಕಟಕಡೆಯಲ್ಲಿ ದಾಸನ ಬೇಲ್ ಭವಿಷ್ಯ ಇಂದು ನಾಗೇಶ್ ವಾದಕ್ಕೆ ಎಸ್ಪಿಪಿ ಕೌಂಟರ್ ಅಟ್ಯಾಕ್ ಲಿಪ್ಸ್ಟಿಕ್ ರಾಣಿಗೆ ಜಾಮೀನಿನದ್ದೇ ಟೆನ್ಷನ್ ಕಾಂಗ್ರೆಸ್ನಲ್ಲಿ ಜಾತಿ ಜನಗಣತಿ ಕಿಚ್ಚು ಸಿಎಂ ನಿವಾಸದಲ್ಲಿ ನಿವಾಸದಲ್ಲಿ ಗರಿ ಗೆದರಿದ ಚಟುವಟಿಕೆ ಪರಮೇಶ್ವರ್ ಪ್ರಿಯಾಂಕ್ ಖರ್ಗೆ ಜೊತೆ ಸಿದ್ದರಾಮಯ್ಯ ಚರ್ಚೆ ದೇಶದ ಜನ ಬದಲಾವಣೆ ಬಯಸಿದ್ದಾರೆ ಕಾಂಗ್ರೆಸ್ ನಾಯಕರ ಅಭಿಮತ ಹರಿಯಾಣದಲ್ಲಿ ಕೈ ಧೂಳಿಪಟ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜೇಂದ್ರ ಟಾಂಗ್ ಕೋರ್ಟ್ ಕಟಕಡೆಯಲ್ಲಿ ದಾಸನ ಬೇಲ್ ಭವಿಷ್ಯ ಇಂದು ನಾಗೇಶ್ ವಾದಕ್ಕೆ ಎಸ್ಪಿಪಿ ಕೌಂಟರ್ ಅಟ್ಯಾಕ್ ಲಿಪ್ಸ್ಟಿಕ್ ರಾಣಿಗೆ ಜಾಮೀನಿನದ್ದೇ ಟೆನ್ಷನ್ ಕಾಂಗ್ರೆಸ್ನಲ್ಲಿ ಜಾತಿ ಜನಗಣತಿ ಕಿಚ್ಚು ಸಿಎಂ ನಿವಾಸ ನಿವಾಸದಲ್ಲಿ ಗರಿ ಗೆದರಿದ ಚಟುವಟಿಕೆ ಪರಮೇಶ್ವರ್ ಪ್ರಿಯಾಂಕ್ ಖರ್ಗೆ ಜೊತೆ ಸಿದ್ದರಾಮಯ್ಯ ಚರ್ಚೆ ನಮಸ್ಕಾರ ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ ನಾನು ಜಯಪ್ರಕಾಶ್ ಶೆಟ್ಟಿ ಇಡೀ ಕರ್ನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ದೇಕೆ ನಿಮ್ಮ ಸಂಬಳ ಅದಕ್ಕೆ ನಿಮಗೆ ವಾಹನ ಅದಕ್ಕೆ ನಿಮಗೆ ವೆಪನ್ ಅದಕ್ಕೆ ನೀವು ಅದನ್ನು ಸರಿ ಹಿಡಬೇಕಾಗಿದೆ ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ ಎಲ್ಲಿ ಬರ ಇದೆ ನೀವು ಹೇಳಬೇಕು ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು ನಲವತ್ತು ಮೆಷಿನ್ಗಳು ತಂದಿತ್ತು ನೋಟೆಣಿಸುವುದಕ್ಕೆ ಅದೇ ಹಾಳಾಗ್ತದೆ ಇದು ಮಧುರಾದ ಗಲಾಟೆ ಇದೆಯಲ್ಲ ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾರಣ ಇದೆ ಅದು ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ ಲಾಭ ಆಗಿದೆ ದಯವಿಟ್ಟು ಹೇಳಿ ಯಾವ್ದು ಇಬ್ರಾಹಿಂ ಮೋಸ್ಟ್ ವಾಂಟೆಡ್ ಕ್ರಿಮಿನಲ್ ಯಾವಾಗ ಇಲ್ಲಿ ತನಕ ಭಾರತ ದೇಶದಲ್ಲಿ ಪೂರ್ವ ದಲಿತ ಪ್ರಧಾನಿಯಾದಂತ ಇತಿಹಾಸವೇ ಇಲ್ಲ ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ ಇದೊಂದು ಬ್ರೇಕಿಂಗ್ ನ್ಯೂಸ್ ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ ರಿಪಬ್ಲಿಕ್ ವರ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ ಗೂಗಲ್ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ ಈಗಲೇ ಡೌನ್ಲೋಡ್ ಮಾಡಿ